ಈ ಮೈಸೂರಲ್ಲಿ ಸ್ಥಳ ಮಹಜರು ಇನ್ನೂ ಕೆಲವು ಪೆಂಡಿಂಗ್ ಇದೆ ಅಂತ ಕೂಡ ಹೇಳ್ತಾರೆ ಸರ್, ನನಗೆ ಗೊತ್ತಿಲ್ಲ. ಈಗ ಒಬ್ಬ ವ್ಯಕ್ತಿ ಒಂದು ಮರ್ಡರ್ ಆರೋಪವನ್ನು ಹೊತ್ಕೊಂಡು ಮೈಸೂರು ಕೂಡ ಪ್ರಯಾಣ ಮಾಡಿದ್ದಾರೆ, 24 ಗಂಟೆನೋ 36 ಗಂಟೆನೋ ಕಾಲ ಕಳೆದಿದ್ದಾರೆ ಅಂದಾಗ ಅಲ್ಲಿ ಚಟುವಟಿಕೆಗಳಿಗೂ ಈ ಮರ್ಡರ್ಗೂ ಅಲ್ಲೇನಾದರೂ ಸಿಗಬಹುದಾ ಇವರಿಗೆ ಅಂತ ನನ್ನ ಚಟುವಟಿಕೆ. ನಾನು ಆರಾಮಾಗಿದ್ದೆ ನೋಡಿ ಸರ್, ಮರ್ಡರ್ ಮಾಡಿದ್ರೆ ನಾನು ಜಿಮ್ಮಿಗೆ ಬರ್ತಿದ್ನಾ, ಶೂಟಿಂಗ್ ಸೆಟ್ಗೆ ಹೋಗ್ತಿದ್ನಾ ಸರ್, ನಾನು ರಿಲ್ಯಾಕ್ಸ್ಡ್ ಆಗಿದ್ದೆ ಸರ್, ಅಂದ್ರೆ ಏನೂ ಪಾತ್ರ ಇರಲಿಲ್ಲ ಅಂತ ಹಿ ಮೇ ಕ್ಲೈಮ್ ಅಂತ.
ಇಲ್ಲ, ಆ ಥರದ್ದು ಯಾವುದೇ ಥರವಾದಂತಹ ಇನ್ವೆಸ್ಟಿಗೇಷನ್ ಪೇಪರ್ ಒಳಗಡೆ ಬರಲ್ಲ.
ಇವನ್ ತಾಳ್ಮೆ, ಧ್ಯಾನ.
ಅವರು ವಾದ ಮಾಡಬೇಕಾದಂಥ ಸಮಯದಲ್ಲಿ ನಮ್ಮವನು ಅಲ್ಲಿ ಮೈಸೂರಿಗೆ ಹೋಗಿದ್ದ, ಇದೆಲ್ಲ ಮಾಡಿದವನು ಹೋಗಿ ಮೈಸೂರು ಮಲಿಕೋತಾನ, ಇಲ್ಲ ಎಲ್ಲರೂ ತಲೆ ತಪ್ಪಿಸ್ಕೊಂಡು ಹೋಗ್ಬಿಡ್ಬೇಕಾಗಿತ್ತು, ಹಾಗೆ ಇದೆಲ್ಲ ಮಾಡಲಿಲ್ಲ ಅವನು.
ಹ್ಞೂ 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 ಹ್ಞೂ
ಸುಮ್ಮನೆ ಹೇಳ್ಬಿಟ್ಟು ಕರ್ಕೊಂಡೋಗ್ರೋ ಚಿತ್ರದುರ್ಗಕ್ಕೆ ಅಂತ ಹೇಳ್ಬಿಟ್ಟು ಪಾಪ ಅವ್ನು ಮೈಸೂರಿಗೆ ಬಂದ್ಬಿಟ್ಟಿದ್ದಾನೆ.
ಹ್ಞೂ
ಈ ಮುಂಡೆ ಮಕ್ಕಳೆಲ್ಲ ಮುಂದಿನ ಗೊತ್ತಿಲ್ಲದೆ ಎಲ್ಲ ಮಾಡಿಬಿಟ್ಟು ದುಡ್ಡನ್ನ ಅವ್ರು ತಪ್ಪಿಸ್ಕೊಳ್ಳೋಕೆ ಸಲುವಾಗಿ ಯಾಕೆ ಅವರವರೇ ಕಾಸುಗಳು ಹಾಕ್ಕೊಂಡು ಈ ಥರ ಎಲ್ಲ ಮಾಡಿಬಿಟ್ಟವನೆ ಇವನು ಪಾಪ ಯಾಕೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಮೈಸೂರು ಎಲ್ಲ ಅಲ್ಲೇ ಇದ್ಕೊಂಡು ಇರುವ ಓಡಾಡೋಕ್ಕಾಗಲ್ಲ.
ಜನಗಳ ನಡುವೆ ಇದ್ದಿದ್ದ ಮನುಷ್ಯ ಅವರು. ಹ್ಞೂ
ಹೌದೌದು, ಆ ಕಾರಣ ಇದನ್ನೆಲ್ಲ ವಾದ ಪ್ರತಿವಾದ ಇವೆಲ್ಲ ಕಾಮನು.
ಓಕೆ
ಅದರಿಂದ ಅವೆಲ್ಲ ಭಾಳ ದಿವಸ ಆದಮೇಲೆ ಅವೆಲ್ಲ ಮಾತುಕತೆಗೆ ಬರ್ತಾವೆ ಹೊರತು ಈಗ ಯಾವುದೂ ಮಾತುಕತೆಗೆ ಯಾವುದು ಬರೋದಿಲ್ಲ.
ಓಕೆ, ಇದಕ್ಕೆ ಬರೋದಿಲ್ಲ ಅಂತ ನೀವು ಹೇಳಿದ್ರಿ. ಆಮೇಲೆ ಈಗ ಮೂರು ಮೂರು ಜನಂದೇನೋ ಕರೆದು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಅಥವಾ ಇಂಟ್ರಾಗೇಷನ್ ಮಾಡ್ತಿದ್ದಾರೆ ಅಂತ ಸರ್. ಈಗ ಅನ್ಬಿಟ್ಟು ಈ ಮೂರು ಮೊದಲೆಲ್ಲ ಒಬ್ಬೊಬ್ಬರನ್ನೇ ಕರೆದು ಮಾತಾಡಿಸ್ತಾರೆ ಅಂತ ಕೇಳ್ಪಟ್ವಿ, ಮೂರು ಮೂರು ಜನ ಕೂರಿಸ್ಕೊಂಡಿದ್ದಾರೆ ಅಂತ. ಇದು ಏನು ಕಾರಣಕ್ಕೆ ಸರ್ ಇದು?
ಇಲ್ಲ, ನಾವು ಯಾವಾಗಲೂ ಅಷ್ಟೇ ಮೂರು ಮೂರು ಜನ ಒಟ್ಟೊಟ್ಟಿಗೆ ಕೂರಿಸ್ಕೊಂಡು ಮಾತಾಡುವಂಥದ್ರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಯಾವೆಲ್ಲ ಆರೋಪಿತರುಗಳನ್ನ ಬೇರೆ ಬೇರೆ ಕೂರಿಸಿ ಮಾತಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಮೂರು ಮೂರು ಜನ ಕರೆಸಿದ್ರೆ ಕೌಂಟ್ರ್ ಮಾಡ್ತೀವಿ ನೋಡಿ.
ಹ್ಞೂ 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 ಹ್ಞೂ
ಇವನೇನು ಹೇಳ್ತಾನೆ, ಬಾಡಿ ನೀವು ಎತ್ತಾಕೊಂಡು ಬಂದಾಗ ಕಾರಲ್ಲಿ ನೀನೆಲ್ಲಿ ಕೂತ್ಕೊಂಡಿದ್ದೆ, ನೀನೆಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಿದ್ದ, ಮುಂದೆ ಕೂತಿದ್ದ, ಮಜ ನಾವೆಲ್ಲ ಬರೀಬೇಕಲ್ಲ.
ಓಕೆ.
ಬಾಡಿನ ಸಾಗಿಸ್ಕೊಬರ್ಬೇಕಾ ಅಂತ ಬಾಡಿ ಪಕ್ಕದಲ್ಲಿ ಕೂತವನು ಯಾರು, ಮುಂದೆ ಕೂತವನು ಯಾರು, ಇವ್ ನಾನು ಹಿಂದೆ ಕೂತಿದ್ದೆ, ನಾನು ಮುಂದೆ ಕೂತಿದ್ದೆ ಅಂತಾನೆ, ಬಾಡಿ ಪಕ್ಕ ಕೂತ್ಕೊಂಡಿರಲಿಲ್ಲ ನಾನು ಅಂತ ಹೇಳ್ಬಿಟ್ಟು ದಡ ಅನ್ನುವಂಥದ್ದು ಹೇಳಿದಾಗ ಅವಾಗ ಈ ಥರದ್ದೆಲ್ಲ ಅಂಬಿಗ್ಯೂಟಿ ಬರ್ತದೆ.
ಹ್ಞೂ ಅಂದರೆ ಅದು ನಾನು ತಪ್ಸ್ಕೊಬಿಡೋಣ ಅದರಲ್ಲಿ, ನಾನಿರಲಿಲ್ಲ ಅಂತ.
ಆ ಸಮಯದಲ್ಲಿ ಡ್ರೈವರ್ ಇರ್ತಾನೆ, ಅವ್ರು ಎಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಹೇಳಿದಾಗ ಇವ್ರು ಮೂರು ಜನದ ಇವೆಲ್ಲ ಮಾಡಬೇಕಲ್ಲ.
ಹ್ಞೂ ಹ್ಞೂ
ಈ ಥರದ್ದೆಲ್ಲ ನಾವು ಕೌಂಟ್ರ್ ಮಾಡ್ಬೇಕಂತ ಸಮಯದಲ್ಲಿ ನಾವು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕಲ್ಲ.
ಕರೆಕ್ಟ್.
ಎಲ್ಲಿ ಎಲ್ಲಿ ಕೂತ್ಕೊಂಡಿದ್ರು ಮರ್ಡ್ರೆ, ಎಲ್ಲೆಲ್ಲಿ ಬಂದು ಅವ್ರು ಯಾವ ಅವ್ನ ಮೇಲಾರ ಕೂತ್ಕೊಂಡಿರಿ, ಡಿಕ್ಕಿಲಾರ ಬರಲಿ, 201.
ಹ್ಞೂ ಬಾಡಿ ಸಾಕ್ಸಿರೋದೆ. ಹ್ಞೂ
ಆದರೆ ಇಂಥವೆಲ್ಲ ಇದ್ದಾಗ ಆ ಆಂಬಿಗ್ಯೂಟಿಯಿಂದ ಆಚೆ ಬರಬೇಕು.
ಓಕೆ ಸರ್, ಈ ಕೇಸಲ್ಲಿ ನಿಮ್ಮ ಪ್ರಕಾರ ಕನ್ವಿಕ್ಷನ್ ರೇಟ್ ಅಂತ ಸರ್, ನಿಮ್ಮ ಅಬ್ಸರ್ವೇಷನ್, ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಇಂಥವ್ರಿಗೆ ಶಿಕ್ಷೆ ಆಗಲಿ ನಾನು ಹೇಳ್ತಿಲ್ಲ, ರೇಟ್ ಆಫ್ ಕನ್ವಿಕ್ಷನ್ ಅದರದ್ದು ಒಂದು ನೀವು ಅದರದ್ದು ಅಮೌಂಟ್ ನೀವು ಕನ್ಸಿಡರ್ ಮಾಡಿದ್ರೆ ಎಷ್ಟು ಸಾಧ್ಯತೆ ಇದೆ ಸರ್ ಇದರಲ್ಲಿ?
ನಾನು ಶಿಕ್ಷೆಗೆ ಸಂಬಂಧಿಸಿದಂತೆ ಮಾತಾಡೋದಕ್ಕೆ ಹೋದಾಗ ಸಾಮಾನ್ಯವಾಗಿ ಇದಕ್ಕೆ ಶಿಕ್ಷೆ ಆಗಿಬಿಡ್ತದೆ, ಶಿಕ್ಷೆ ಆಗಲ್ಲ ಅಂತ ಅಂದ್ಬಿಟ್ಟು ನಾನೊಬ್ಬ ತನಿಖಾಧಿಕಾರಿಯಾಗಿ ಹೇಳೋಕ್ಕಾಗೋದಿಲ್ಲ.
ಹ್ಞೂ ಓಕೆ,
ಯಾಕೆ ಅಂತಂದರೆ ಈಗ ಭಾಳ ಪ್ರಿಲಿಮಿನರಿ ಸ್ಟೇಜ್ ಇದು.
ಮರ್ಡರ್ ಆಗಿರೋದಂತೂ ನಿಜ ಇಲ್ಲಿ. ಓಕೆ.
ಇವರು ಯಾವ ಥರ ಚಾರ್ಜ್ ಶೀಟ್ ಮಾಡ್ತಾರೆ, ಚಾರ್ಜ್ ಶೀಟ್ ಮಾಡಾದಮೇಲೆ ಅದು ಹೇಗೆ ಜಡ್ಜ್ ಮುಂದೆ ಪ್ಲೇಸ್ ಆಗುತ್ತೆ, ಅದಾದ ಮೇಲೆ ಯಾರು ಆ ಪ್ರಕರಣವನ್ನು ನಡೆಸ್ತಾರೆ, ಆ ಪ್ರಕರಣ ನಡೆಸುವಂಥ ಸಮಯದಲ್ಲಿ ಯಾರು ಸಾಕ್ಷಿಗಳು ಬಂದು ಸಾಕ್ಷಿಗಳನ್ನ ನ್ಯಾಯಾಧೀಶರ ಮುಂದೆ ಹೇಳ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸಾಕ್ಷಿಗಳು ಯಾರು ಹೇಳ್ತಾರೆ ಅದು ಇಂಪಾರ್ಟೆಂಟು.
ಹ್ಞೂ
ಹೇಳಿದ್ರೆ ಶಿಕ್ಷೆ ಆಗುತ್ತೆ, ಹೇಳಲಿಲ್ಲ ಅಂದರೆ ಶಿಕ್ಷೆ ಆಗಲ್ಲ, ಇಷ್ಟೇ.
ಓಕೆ, ಸಾಕ್ಷಿ ಮೇಲೇ ಡಿಪೆಂಡ್ ಆಗಿರೋದು ಎಲ್ಲವೂ.
ಸಾಕ್ಷಿಗಳು ಯಾರಿದಾರೋ ಅವ್ರು ಹೇಳಿದ್ರೆ ಶಿಕ್ಷೆ ಆಗುತ್ತೆ, ಅವ್ರು ಹೇಳಿಲ್ಲ ಅಂದರೆ ಯಾವುದೇ ಇಂಥ ಕೇಸಸ್ಗಳಲ್ಲಿ ಸರ್ಕಮ್ಸ್ಟೆನ್ಸಸ್ಸು ಮತ್ತು ಈ ಥರದಕ್ಕೆ ಸಂಬಂಧಪಟ್ಟಂಗೆ ಬೆನಿಫಿಟ್ ಆಫ್ ಡೌಟ್ ಅಕ್ಯೂಸ್ಡ್ಗೆ ಹೋಗ್ಬಿಟ್ಟು ಶಿಕ್ಷೆಗಳು ಭಾಳ ಕಮ್ಮಿ ಆಗ್ಬಿಡ್ತವೆ.
ಹ್ಞೂ ಹ್ಞೂ ಓಕೆ.
ಆ ಕಾರಣಕ್ಕೆ ಇರ್ತಕ್ಕಂಥ ಸಾಕ್ಷಿದಾರಗಳಿಗೆಲ್ಲ ಹೇಳಿಸ್ಬೇಕು, ಎಲ್ಲ ಪ್ರತಿಯೊಂದು ಸಾಕ್ಷಿದಾರರುಗಳು ಹೇಳಬೇಕು.
ಮಾಫಿ ಸಾಕ್ಷಿ ಕೂಡ ಸ್ಟ್ರಾಂಗಾಗಿ ಹೇಳಬೇಕು ಅಂದೆ. ಈಗ ನಮಗಿರೋ ಗೊತ್ತಿರೋದಷ್ಟೆಲ್ಲ ಮಾಫಿ ಸಾಕ್ಷಿಗಳ ಲೆವೆಲೆಲ್ಲ ನಾವು ಮಾತಾಡ್ತಿರೋದು ಸರ್.
ಈಗೇನು ನಾವು ಮಾಡ್ಕೊಂಡಿರ್ತೀವೋ, ದಾಖಲಾತಿಗಳಲ್ಲಿರ್ತದೋ ಅದನ್ನು ಸೇಮ್ ಅವತ್ತೊಂದು ದಿವಸ ಬಂದು ರೀಪ್ರೊಡ್ಯೂಸ್ ಮಾಡಬೇಕು ಜಡ್ಜ್ ಅವ್ರ ಮುಂದೆ.
ಹ್ಞೂ. ಓಕೆ.
ನಾನೇನು ಬರೆದಿರ್ತಾನಲ್ಲ ಅದನ್ನ, ಅವನೇನು ಹೇಳಿರ್ತಾನೋ ಅದು ನಾನು ಬರೆದಿರ್ತೀನಿ, ಅದನ್ನು ಅವನು ಹೇಳಬೇಕು.
ಹ್ಞೂ. ಹ್ಞೂ. ಹ್ಞೂ.
ಮಾಜರ್ದಾರರುಗಳು, ಸಾಕ್ಷಿದಾರರುಗಳು ಅದು ಹೇಳಿಲ್ಲ ಅಂದರೆ ಶಿಕ್ಷೆ ಆಗಲ್ಲ.
ಓಕೆ.
ಅದು ಹೇಳಿದ್ರು ಶಿಕ್ಷೆ ಆಗುತ್ತೆ. ಇವೆರಡೇ, ಇನ್ನೇನು ಇದರಲ್ಲಿ ಏನೂ ಇಲ್ಲವೇ ಇಲ್ಲ.
ಓಕೆ.
ಹೇಳಿಲ್ಲ, ಇರುವುದ್ರಲ್ಲಿ ಎಲ್ಲ ಆಗಲಿಲ್ಲ, ಅದರಲ್ಲೇ ಆಗೋಗ್ಬಿಡ್ತದೆ. ನನ್ನ ಲೆಕ್ಕದಲ್ಲಿ 99% ಕಷ್ಟ ಇರ್ತದೆ. ಯಾವಾಗೂ ಸರ್ಕಮ್ಸ್ಟೆನ್ಸಸ್ನ ನಾವು ಅಷ್ಟು ಸುಲಭಕ್ಕೆ ಜೋಡಿಸ್ಕೊಂಡು ಹೋಗ್ಬೋದೇ ಹೊರತು ಸಾಕ್ಷಿದಾರರುಗಳೇ ನಮ್ಗೆ ಹೇಳಲಿಲ್ಲ ಪೂರ್ಣ ಪ್ರಮಾಣದಲ್ಲಿ ಅಂದರೆ ಸೀಸ್ ಮಾಡೋಕ್ಕೋದವನು, ಬಟ್ಟೆ ಸೀಸ್ ಮಾಡೋಕ್ಕೋದವನು, ರಕ್ತ ಅಲ್ಲಿ ಹೊಡೆದು ಇವನ CCTV footage save ಮಾಡೋಕ್ಕೋದವನು, CCTVನ ಅಲ್ಲಿ ತಗೊಂಡವರು, DVR seize ಮಾಡಿ ಎಲ್ಲ ಹೇಳ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಹೇಳಿದ್ರೇ ಶಿಕ್ಷೆ ಆಗೋದು. ನಾವು ಅವ್ರು ಹೇಳಿಲ್ಲ ನಮ್ಮನ್ನು ಕೋರ್ಟ್ಗೂ ಕರೀದಿಲ್ಲ ಎವಿಡೆನ್ಸ್ಗೆ, ಫಾರ್ your information.
Okay.
ಹಾಂ, ಪರಿಸ್ಥಿತಿ ಹಂಗಿದೆ. ಆ ಕಾರಣಕ್ಕೆ ಸುಪ್ರೀಂ ಕೋರ್ಟ್ ಹೇಳ್ತವ್ರಿ, ಅಷ್ಟೆಲ್ಲ ಕಷ್ಟಪಟ್ಟವ್ರೆ, ಅವ್ರನ್ನ ಕರೆದೊಂದು ಸಾರಿ ಅದೇನು ಹೇಳ್ತಾರೋ ಹೇಳ್ಬಿಟ್ಟು ಕಳಿಸ್ಬಿಟ್ರಿ, ಫೈನಲ್ ಮಾಡಿಬಿಟ್ಟು ಅದನ್ನ ಬಿಟ್ಟು ಕಳಿಸ್ಬಿಡ್ರಿ, ಪಾಪ ಅವ್ರಿಗೊಂಥರ ನೋವಾಗಲ್ವೇನ್ರಿ ಅಂತ ಹೇಳಿದ್ಮೇಲೆ ನಮ್ಮನ್ನು ಕರೆದ್ಬಿಟ್ಟು ಮಾಡಿ ಕಳಿಸ್ತಾರೆ.
ಓಕೆ. ಹ್ಞೂ. Okay. Fine. Thank you, thank you Umesh sir, ಸ್ಟುಡಿಯೋಗೆ ಬಂದು ಡಿಬೇಟಲ್ಲಿ ಪಾಲ್ಗೊಂಡು ಮಾತನಾಡೋದಕ್ಕಾಗಿ.
Thank you very much sir. Thank you sir.
ಅಂದರೆ ಕಟ್ಟ ಕಡೆಗೆ ಇದರಲ್ಲಿ ಉಳ್ಕೊಳ್ಳೋದು ಸಾಕ್ಷಿ ಮಾತ್ರ, ಅಂದರೆ ಮಾಫಿ ಸಾಕ್ಷಿ. ನಮಗೆ ಗೊತ್ತಿರೋದು ಹೇಳ್ತಾ ಇದ್ದೀವಿ. ಪೊಲೀಸರ ಬಳಿ ಇನ್ನೇನೋ ಇರಬಹುದು, ಟೆಕ್ನಿಕಲ್ ಎವಿಡೆನ್ಸೋ ಇನ್ನೊಂದೋ ಮತ್ತೊಂದೋ, ಅದೇನೋ ಅವ್ರು ಇಟ್ಕೊಳ್ಳಿ. ಈ ಮಾಫಿ ಸಾಕ್ಷಿಗಳೇನಾದರೂ ಉಲ್ಟಾ ಹೊಡೆದ್ರೆ ಆಗ ಮಾತ್ರ ದರ್ಶನ್ ಪಾರಾಗಕ್ಕೆ ಸಾಧ್ಯ ಅಂತ ಕಾಣ್ತಾ ಇದೆ. ಸೊ ಸಾಕ್ಷಿನೇ ಕ್ರೂಷಿಯಲ್ ಅಂತ ಹೇಳಿ ಒಂದು ಕಡೆ ಉಮೇಶ್ ಸರ್ ಹೇಳ್ತಾ ಇದ್ದಾರೆ. ವೆಯ್ಟ್ ಮಾಡೋಣ, ಕೇಸ್ ತನಿಖೆ ಯಾವುದಕ್ಕೆಲ್ಲ ಸಾಗುತ್ತೆ ಅಂತ ಹೇಳಿ. ವಿಷಯ ಇಷ್ಟೇ, ಯಾರೋ ಇಂಥ ನಟನಿಗೆ ಆಗಬೇಕು, ಜೊತೆಲಿದ್ದವ್ರಿಗೆ ಆಗಬೇಕು ಅನ್ನೋದಲ್ಲ, ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ ಅಂತ ಹೇಳ್ತಾ.